ಚಿಂತಾಮಣಿ ನಗರದ ತಿಮ್ಮಸಂದ್ರದಲ್ಲಿನ ವಕ್ಫ್ಬೋರ್ಡ್ ಆಸ್ತಿ ಬಗ್ಗೆ ದಲಿತ ರೈತರು ಮತ್ತು ಜಾಮಿಯಾ ಮಸೀದಿ ಕಮಿಟಿ ಮಧ್ಯೆ ವಿವಾದ ಪೊಲೀಸರ ಮಧ್ಯಪ್ರವೇಶ ಚಿಂತಾಮಣಿ ನಗರದ ವಾರ್ಡ್ ನಂಬರ್ ಮೂವತ್ತೊಂದರ ತಿಮ್ಮಸಂದ್ರ ಗ್ರಾಮದಲ್ಲಿನ ಬೋರ್ಡ್ ಆಸ್ತಿ ಬಗ್ಗೆ ವಿವಾದ ಬುಗ್ಗಿಳುತ್ತಿರುವ ಘಟನೆ ಗುರುವಾರ ನಡೆದಿದೆ ಪೊಲೀಸರು ಮಧ್ಯಪ್ರವೇಶಿಸಿ ಪರಿಸ್ಥಿತಿಯನ್ನು ತಿಳಿಗೊಳಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಚಿಂತಾಮಣಿ ನಗರದ ವಾರ್ಡ್ ನಂಬರ್ ಮೂವತ್ತೊಂದರ ತಿಮ್ಮಸಂದ್ರದಲ್ಲಿನ ಸರ್ವೆ ನಂಬರ್ ಹದಿಮೂರು ಬಾರ್ ಒಂದು ಹದಿಮೂರು ಬಾರ್ ಮೂರು ಮತ್ತು ಇಪ್ಪತ್ತರಲ್ಲಿ ವಕ್ಫ್ ಆಸ್ತಿ ಬಗ್ಗೆ ನ್ಯಾಯಾಲಯದಲ್ಲಿ ವಿವಾದ ನಡೆದು ಕೊನೆಗೆ ಇದು ವಕ್ಫ್ ಆಸ್ತಿ ಎಂದು ನ್ಯಾಯಾಲಯ ತೀರ್ಪು ನೀಡಿರುವ ಕಾರಣ ಕಳೆದ ಆರು ತಿಂಗಳ ಹಿಂದೆ ಚಿಂತಾಮಣಿ ಜಾಮಿಯಾ ಮಸೀದಿ ಕಮಿಟಿಯಿಂದ ಈ ಜಮೀನನ್ನು ಸರ್ವೆ ಮಾಡಿಸಿ ಅದ್ದುಬಸ್ತು ಮಾಡಿ ಜಮೀನಿನ ಸುತ್ತಲೂ ಮುಳ್ಳುತಂತಿ ಬೇಲಿಯನ್ನು ಹಾಕಿರುತ್ತಾರೆ ಆದರೆ ಕಳೆದ ಅರವತ್ತೈದಕ್ಕೂ ಹೆಚ್ಚು ವರ್ಷಗಳಿಂದ ನಾವು ಈ ಜಮೀನಿನಲ್ಲಿ ಉಳುಮೆ ಮಾಡಿಕೊಂಡು ಜೀವನ ಮಾಡುತ್ತಿದ್ದೇವೆ ವಕ್ ಬೋರ್ಡ್ನವರು ನಮ್ಮ ಜಮೀನಿನಲ್ಲಿ ಅಕ್ರಮವಾಗಿ ಪ್ರವೇಶ ಮಾಡಿ ನಮ್ಮ ಜಮೀನಿಗೆ ಮುಳ್ಳು ತಂತಿ ಬೇಲಿಯನ್ನು ಹಾಕಿಕೊಂಡು ನಮಗೆ ತೊಂದರೆ ನೀಡುತ್ತಿದ್ದಾರೆ ಎಂದು ತಿಮ್ಮಸಂದ್ರದ ಗ್ರಾಮದ ದಲಿತ ಕುಟುಂಬ ಗುರುವಾರ ಜಮೀನಿಗೆ ಹಾಕಿದ್ದ ಬೇಲಿಯನ್ನು ಕಿತ್ತು ಹಾಕಿ ಟ್ರಾಕ್ಟರ್ ಮೂಲಕ ಉಳುಮೆ ಮಾಡುತ್ತಿದ್ದ ವೇಳೆ ಸ್ಥಳಕ್ಕೆ ಜಾಮಿಯಾ ಕಮಿಟಿಯ ಸದಸ್ಯರು ಆಗಮಿಸಿ ಇದು ನಮ್ಮ ವಕ್ಫ್ ಜಮೀನು ಇದರಲ್ಲಿ ಯಾಕೆ ಉಳುಮೆ ಮಾಡುತ್ತಿದ್ದೀರಾ ಎಂದಾಗ ದಲಿತರು ಮತ್ತು ಜಾಮಿಯಾ ಕಮಿಟಿಯ ಸದಸ್ಯರ ನಡುವೆ ಕೆಲಕಾಲ ಮಾತಿನ ಚಕಮಕಿ ನಡೆದ ಸ್ಥಳದಲ್ಲಿ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣವಾಗಿತ್ತು ಕೂಡಲೇ ವಿಷಯ ತಿಳಿದು ಸ್ಥಳಕ್ಕೆ ಆಗಮಿಸಿದ ಚಿಂತಾಮಣಿ ಗ್ರಾಮಾಂತರ ಠಾಣೆಯ ಆರಕ್ಷಕ ವೃತ್ತ ನಿರೀಕ್ಷಕ ಶಿವರಾಜ್ ಮತ್ತು ಸಿಬ್ಬಂದಿ ಎರಡು ಕಡೆಯವರನ್ನು ಸಮಾಧಾನಪಡಿಸಿ ಎರಡು ಕಡೆಯವರು ತಮಗಿರುವ ಜಮೀನಿನ ದಾಖಲೆಗಳನ್ನು ತಂದರೆ ಪರಿಶೀಲನೆ ನಡೆಸಿ ಅರ್ಹರಿಗೆ ನ್ಯಾಯ ಕೊಡಿಸುವುದಾಗಿ ಭರವಸೆ ನೀಡಿದ ನಂತರ ಎರಡು ಕಡೆಯವರು ವಾಪಸ್ ತೆರಳಿದರು ಇನ್ನು ಜಾಮಿಯಾ ಮಸೀದಿ ಕಮಿಟಿಯ ಕಾರ್ಯದರ್ಶಿ ಮಹಮ್ಮದ್ ಇನಾಯತ್ ರವರು ತಮ್ಮ ವಕ್ ಆಸ್ತಿಗೆ ಅಕ್ರಮವಾಗಿ ನುಗ್ಗಿ ಮುಳ್ಳುತಂತಿ ಬೇಲಿ ಹಾಗೂ ಕಲ್ಲುಗಳನ್ನು ಕಿತ್ತು ನಮ್ಮ ಆಸ್ತಿಗೆ ಹಾನಿಯನ್ನುಂಟು ಮಾಡಿರುವವರ ವಿರುದ್ದ ಕ್ರಮ ಜರುಗಿಸಬೇಕೆಂದು ಪೊಲೀಸರಿಗೆ ದೂರು ನೀಡಿದ್ದಾರೆ ಇನ್ನು ಸ್ಥಳದಲ್ಲಿ ಮುಂಜಾಗ್ರತಾ ಕ್ರಮವಾಗಿ ಚಿಂತಾಮಣಿ ಗ್ರಾಮಾಂತರ ಪೊಲೀಸ್ ಠಾಣೆಯಿಂದ ಬಿಗಿ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆ ಮಾಡಲಾಗಿದೆ ನಾವು ಹದಿಮೂರು ಇಪ್ಪತ್ತು ಸರ್ವೆ ನಂಬರಲ್ಲಿ ನಾವು ಅರವತ್ತೈದರಿಂದ ಪೊಸಿಷನಲ್ಲಿ ನಾವು ಇದೀವಿ ಕ್ರಯ ಆಗಿದೆ ಟ್ರಿಬ್ಯುನಲ್ಲಲ್ಲಿ ರಿಸೆಕ್ಟೆಡ್ ಆಗಿದೆ ಒಗ್ಬೋಡ್ಗೆ ಬರಲ್ಲ ಇದೆ ಅಂತ ಇದು ನೋಡಿ ರಿಸೆಕ್ಟೆಡ್ ಇದು ಕಾಪಿ ಇದು ಏನು ಟ್ರಯಲ್ ಟ್ರಿಬ್ಯುನಲ್ ಇದು ಮತ್ತೆ ಎ ಸಿ ಡಿ ಸಿ ಎಲ್ಲ ಅವರು ಪೊಸಿಷನಲ್ಲಿ ಅವರೇ ಇದ್ದಾರೆ ವೆಂಕ್ರೆಡ್ಡಿ ನಾಗಮ್ಮ ಕೆ ಲಕ್ಷ್ಮಮ್ಮ ಮುಲ್ಲಕ್ಷ್ಮಮ್ಮ ಮತ್ತು ಎಲ್ಲರೂ ಅದಕ್ಕೆ ಒಂದು ಸಂಬಂಧಪಟ್ಟಿರೋರೆಲ್ಲ ಪೊಸಿಷನಲ್ಲಿ ಅವರೇ ಇದ್ದಾರೆ ಅದಕ್ಕೆ ಏನು ತೊಂದರೆ ಮಾಡಬೇಡಿ ಅಂತೇಳಿ ಆರ್ಡ್ರಲ್ಲಿರು ಕೂಡ ಐತೆ ಡಿ ಸಿ ಆರ್ಡ್ರಲ್ಲೂ ಐತೆ ಎಲ್ಲ ಐತೆ ಮತ್ತು ಅಲ್ಲಿ ಕೇಸ್ ನಡೀತಾ ಇದೆ ರನ್ನಿಂಗಲ್ಲೈತೆ ಬಂದಿದೆ ಕೋರ್ಸ್ ಮಾಡೋಕೆ ಇಷ್ಟು ಸಿದ್ವು ಎಲ್ಲ ಅವೆಲ್ಲ ಕಿತ್ತು ಬಿಸಾಕಿ ಡ್ರಿಪ್ಗಳೆಲ್ಲ ಇದ್ದವು ಡ್ರಿಪ್ಗಳೆಲ್ಲ ಬಿಟ್ಟಾಕಿ ಮತ್ತೆ ಎಲ್ಲ ಹುತ್ತಾಕಿ ಸ್ಪೆಷಲಿಂಗ್ ಹಾಕಿ ಹೋಗಿದ್ದಾರೆ ಮತ್ತು ಇವಾಗ ನಮಗೆ ಉಳುಮೆ ಮಾಡೋಕೆ ಯಾವ್ದು ಇಲ್ಲ ಏನಿಲ್ಲ ನಾವು ಕೂಲಿನಲ್ಲಿ ಮಾಡೋರು ದಲ್ತ್ರು ನಾವು ಆ ಈ ತರ ಬಂದು ದೌರ್ಜನ್ಯ ಮಾಡಿ ಈ ತರ ನಮ್ಮನ್ನ ಹೊರ್ಗಾಕಿ ಈ ತರ ಹಿಂಸೆ ಕೊಡ್ತಾ ಇದ್ದಾರೆ ಬಂದಿದ್ದಾರೆ ಎಷ್ಟು ಸಾವಿರ ಜನ ಜನವರೆಗೂ ಬಂದಿದ್ದಾರೆ ಅವತ್ತು ಫೈಸಿಲಿಂಗ್ ಹಾಕೋವಾಗ ದಂಡಿ ಕೋಳಗಳು ಮೊಚ್ಚುಗಳ್ಕೊಂಡ್ ಬಂದು ಲಂಗ್ಗಳೆಲ್ಲ ಗಳೆಲ್ಲ ಎತ್ಕೊಂಡ್ಬಂದು ಅವತ್ತು ಭಯ ಬಿದ್ದ ಯಾರು ಹೋಗ್ಲಿಲ್ಲ ಆ ಕಡೆನೆ ಊರವರೆಲ್ಲ ಏನು ಹೇಳ್ತಾರೆ ಅವ್ರ ಪ್ರೆಸ್ ಅಲ್ಲಿ ಊರವರೆಲ್ಲ ನಮಗೆ ಸಹ ಸಹಕಾರ ಕೊಟ್ಟರು ಅದಕ್ಕೆ ನಾವು ಪೆನ್ಸಿಲಿಂಗ್ ಹಾಕಿದ್ದು ಅಂತೇಳಿ ಇವಾಗ ಅದೇ ಊರವರು ನಮ್ಗೆ ನಾವೇನಕ್ಕೆ ಕೊಟ್ವಿ ಇದು ಇದು ಸುಳ್ಳು ಮಾಹಿತಿ ಕೊಟ್ಟವ್ರವರು ಅದೇನಿಲ್ಲ ನಡೀರಿ ನಿಮ್ಮ ಜಮೀನಲ್ಲಿ ನೀವು ಅಂತ ಅಂತೇಳಿ ನಮ್ಮ ಊರವರೇ ನಮ್ಗೆ ಸಪೋರ್ಟ್ ಕೊಟ್ಟಿದ್ದಾರೆ ಇವಾಗ ಈಗ ಎಷ್ಟು ದಿನಗಳಾಯ್ತು ಅಲ್ಲಿ ಪೆನ್ಸಿಲಿಂಗ್ ಹಾಕಿ ಏಳು ತಿಂಗಳಾಯಿತು ಇದು ಇದುವರೆಗೂ ಯಾಕೆ ನೀವು ಪೆಂಡಿಂಗಲ್ಲಿ ಕೊಟ್ಟಿದ್ದೀವಿ ಪೆಂಡಿಂಗ್ ಈಗ ಹೈಕೋರ್ಟಲ್ಲಿ ಕೇಸ್ ಹೇಳ್ತಾ ಇದೆ ನಮಗೆ ಸಪೋರ್ಟ್ ಇರಲಿಲ್ಲ ಯಾರು ಇಲ್ಲ ಅವ್ರು ಬಂದು ಲಾಂಗ್ ಲಾಭ್ ಬರ್ತಾ ಇದ್ರು ಹೆಂಗ್ ಹೋಗೋದು ನಾವು ಭಯ ಭಯ ಬಿದ್ದು

ಪೆಂಡಿಂಗ್ ಇದ್ದವಾಗ ಇವಾಗ ಅವ್ರು ಬಂದು ಫೆಸಿಲಿಂಗ್ ಆದಮೇಲೆ ನಾವು ಹೆಂಗೆ ಹೋಗೋದು ಮತ್ತೆ ಗಲಾಟಾಗ್ಲಾಗ್ತವೆ ಸುಮ್ಮನೆ ಇದ್ವಿ ಇವಾಗ ನಾವು ಪ ಬೆಳಗ್ಲಿಕ್ಕಕ್ಕೆ ಎಲ್ಲ ಇದು ರೆಡಿ ಮಾಡ್ತಾಯಿದ್ವಿ ಇವಾಗ ಬಂದು ಸಿದ್ದರಾಮಯ್ಯ ಏನು ಹೇಳಿದ್ದಾರೆ ರೈತರಿಗೆ ಏನೋ ತೊಂದರೆ ಕೊಡಬೇಡಿ ಅಂತ ಹೇಳಿದ್ರಲ್ಲ ನನ್ನ ಹತ್ರ ವಿಡಿಯೋ ಐತೆ ಪೌಸ್ ಮಳಿಗೆಗಳಿತ್ತಲ್ಲ ಅವೆಲ್ಲ ಹೆಂಗೆ ಹಾಕ್ರೆ ಅವಾಗ ಅವರು ಇವೆಕ್ಷನ್ ಆರ್ಡ್ರು ಕೊಡಿ ಅಂತ ಹೇಳಿದ್ರೆ ಕೊಡಲಿಲ್ಲ ಅವರು ಅವತ್ತು ಇವೆಕ್ಷನ್ ಆರ್ಡ್ ಕೊಟ್ಟಿದ್ರೆ ನಾವು ಬಿಟ್ಟು ಬಿಟ್ಕೊಡ್ತಾಯಿದ್ವಿ ಜಮೀನು ಇವಾಗ ಅವ್ರಿಗೆ ಏನಾದರೂ ಡಿ ಸಿ ಪರ್ಮಿಷನ್ ಎ ಸಿ ಪರ್ಮಿಷನ್ ಇದ್ದು ಅವ್ರನ್ನ ವರ್ಗಾಕಿ ಅಂತ ಹೇಳಿದ್ರೆ ನಾವು ಇದು ಮಾಡ್ತಾ ಇದ್ವಿ ಏನು ಇಲ್ದಿರ ಹಿಂಗೆ ಹಾಕಿದ್ರು ಪೆನ್ಸಿಲ್ ಹಿಂಗೆ ಅವರು ಅಲ್ಲ ವಕ್ ಪಾಸ್ ಅಂತ ಹಿಂಗೆ ಅದರಲ್ಲಿ ಬಂತು ಹೆಂಗೆ ಇದಾಗ್ತಾ ಇದ್ರು ಪ್ರಸ್ತುತ ಹೇಳ್ತಾ ಇರೋದು ಒಟ್ಟಾಸ್ತಿಯನ್ನ ಅಂತ ಹೇಳಿ ಇದು ಮೊದಲಿಂದಾನು ನಡೀತಾ ಇದೆಯಲ್ಲ ಅದಕ್ಕೂ ಇದಕ್ಕೂ ಸಂಬಂಧ ಏನು ಅಂತ ಸಂಬಂಧ ಅಂದ್ರೆ ನಾವೇ ಕ್ವಶನ್ ಅಲ್ಲಿ ನಾವೇ ಇದ್ವಲ್ಲ ಅಲ್ಲ ಕೋರ್ಟ್ ಅಲ್ಲಿ ನಡೀತಾ ಇತ್ತಲ್ಲ ಕೋರ್ಟ್ ಅಲ್ಲಿ ನಡೀತಾ ಇದೆಯಾ ಹೈಕೋರ್ಟ್ ಅಲ್ಲಿ ಕೇಸ್ ಇದೆ ರನ್ನಿಂಗ್ ಅಲ್ಲಿ ಇದೆ